ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸಕ್ಕರೆ ಫ್ಯಾಕ್ಟ್ರಿ ಲೂಟಿ ಮಾಡಿ ಏನು ಶ್ರೀಮಂತರಾಗಿದ್ದಾರೆ, ರೈತರನ್ನ ಯಾವ ರೀತಿ ದಿಶಾಬಲ್ ಮಾಡಿ ಬಡವರನ್ನಾಗಿ ಮಾಡಿದ್ದಾರೆ ಅಂಥ ಒಂದು ಸ್ಟೋರಿಯನ್ನು ನಾವಿವತ್ತು ನಿಮ್ಮ ಮುಂದೆ ತೆಗೆದುಕೊಂಡು ಬಂದೇವೆ. ಮಂಡ್ಯ ಜಿಲ್ಲೆ ನಂತರ ಬೆಳಗಾವಿ ನಾಡು, ಸಕ್ಕರೆ ನಾಡು ಇದೆಲ್ಲ ತಮಗೆ ಗೊತ್ತಿದೆ. ಆದರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಲೂಟಿ ಮಾಡಿ ರೈತರಿಗೆ ಮೋಸ ಮಾಡಿ ಶಾಸಕ ಸಂಸದರಾದ್ದು ಮಾತ್ರ ಗೊತ್ತಿಲ್ಲ. ಇದೇ ವಿಷಯನ ನಾವಿಂದು ಹೇಳಲಿಕ್ಕೆ ಬಂದೇವೆ. ಇಂದಿನ ಮುಖ್ಯ ವಿಡಿಯೋ ಮಾಡೋ ಉದ್ದೇಶನ ಇದಾಗಿತ್ತು, ರೈತರಿಗೆ ಸತ್ಯ ಸಂಗತಿ ತಿಳಿಸಬೇಕಾಗಿತ್ತು. ಹಾಗಾದರೆ ತಡ ಏಕೆ ಸ್ನೇಹಿತರೆ, ಮೊದಲು ಅಥಣಿಯಿಂದ ಬಂದು ಖಾನಾಪುರದವರೆಗೆ ಬಂದು ನಿಲ್ ನಿಲ್ಲಿಸಿಬಿಡೋಣ. ಕಳೆದ ಚುನಾವಣೆಯಲ್ಲಿ ಸೋತಿದ್ದರೂ ಕೂಡ ಇಂದು ಆರ್ ಎಸ್ ಎಸ್ ಆಶೀರ್ವಾದದಿಂದ ಐವತ್ತು ಕೋಟಿ ಹಣ ಬಿ ಜೆ ಪಿ ನಾಯಕರಿಗೆ ಲಂಚ ಅಲ್ಲ, ಪಾರ್ಟಿ ಫಂಡ್ ಕೊಟ್ಟು ಉಪಮುಖ್ಯಮಂತ್ರಿಯಾಗಿಯೂ ಲಕ್ಷ್ಮಣ್ ಸವದಿ ಇವರು ಅಥಣಿ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಬೆಳೆಗಾರರ ಆಶೀರ್ವಾದದಿಂದ ರಾಜಕೀಯಕ್ಕೆ ಬಂದಿದವರು. ಇಂದಿಗೂ ಅಲ್ಲಿ ತಮ್ಮ ಅಣ್ಣನನ್ನು ಕೂಡಿಸಿಕೊಂಡು ಲೂಟಿ ಮಾಡ್ತಾ ಇದ್ದಾರೆ ಗಿರಾಕಿದು. ಅಂದರೆ ಈತನು ಕೂಡ ರೈತರ ಬೆಂಬಲದಿಂದ ಶಾಸಕ, ಈಗ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಕಳೆದ ಬಾರಿ ಸೊಕ್ಕಿನ ಮಾತಿನಿಂದ ಸೋತಿದ್ದಾರೆ. ಯಾವ ರೈತನು ಈತನ ಸೋಲಿಗೆ ಕಾರಣ ಅಲ್ಲ, ದಬ್ಬಾಳಿಕೆ ಈತನ ಸೋಲಿಗೆ ಕಾರಣವಾಗಿತ್ತು. ನಾನು ಏನು ಹೊ ಹೇಳಿಕೊಟ್ಟಿದ್ದೇನೆ ಅಂತಂದರೆ, ಶುಗರ್ ಲಾಬಿ ಮಾಡಿದ ನಂತರ ರೈತರು ಆಶೀರ್ವಾದದಿಂದ ಆಯ್ಕೆಯಾಗಿದ್ದಾರೆ ಅಂತ ಹೇಳಬೇಕಾಗಿತ್ತು. ಶುಗರ್ ಲಾಬಿಯಲ್ಲಿ ಭಾಳ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಸಿದ್ಧಿದೆ. ಹಾಲಿ ಮಂತ್ರಿ ಶ್ರೀಮಂತ ಪಾಟೀಲ್ರ ರೈತ ರೈತರ ಆಶೀರ್ವಾದದಿಂದ ಇವರು ಮಂತ್ರಿಯಾಗಿದ್ದಾರೆ. ಸ್ವಂತ ಫ್ಯಾಕ್ಟ್ರಿನೂ ಕಾಗವಾಡದಲ್ಲಿದೆ. ಇವರು ಕೂಡ ಆಪರೇಷನ್ ಕಮಲದಿಂದ ಮತ್ತು ಕಳೆದ ಬಾರಿ ರೈತರ ಆಶೀರ್ವಾದದಿಂದಲೇ ಶುಗರ್ ಲಾಬಿ ಕೆಲಸ ಮಾಡಿದ್ರಿಂದ ಮಂತ್ರಿಯಾಗಿದ್ದಾರೆ. ಇನ್ನು ಮೂರನೇ ನಂಬರಿಗೆ ಬರೋದಾದರೆ ex M B sugar patient Annasaheb Jolle M P ಆಗಿದ್ದು ನಿಪ್ಪಾಣಿ ಹಾಲ್ಸಿದ್ನಾಥ್ ಸಕ್ಕರೆ ಪ ಕಾರ್ಖಾನೆ ಮತ್ತು ನದಿ ಬಳಿ ಇರೋ ದೂದಂಗ ಸಕ್ಕರೆ ಕಾರ್ಖಾನೆ ರೈತರ ಆಶೀರ್ವಾದದಿಂದ ಅವ್ರ ಬೆಂಬಲದಿಂದ ಇಲ್ಲಿ ಇವರು ನಿರ್ದೇಶಕರು ಕೂಡ ಅಣ್ಣಾಸಾಬ್ ಜೊಲ್ಲೆ ಆಗಿದ್ದರು. ನಿಪ್ಪಾಣಿಯ ಸುಭಾಷ್ ಜೋಶಿ ಕೂಡ ಈ ಸಕ್ಕರೆ ಫ್ಯಾಕ್ಟ್ರಿಯಿಂದಲೇ ಆಯ್ಕೆಯಾಗಿದ್ದಾರೆ. ನಂತರ ಕಾಕಾ ಪಾಟೀಲರು, ವೀರಕುಮಾರ ಪಾಟೀಲರು ಇಲ್ಲಿಂದಲೇ ಆಯ್ಕೆಯಾಗಿದ್ದಾರೆ. ಆವಾಗ ಶುಗರ್ ಲಾಬಿ ಇರಲಿಲ್ಲ, ಈಗ ಶುಗರ್ ಲಾಬಿ ಇದೆ. ಇವರು ರೈತರ ಬೆಂಬಲದಿಂದ ಆಯ್ಕೆಯಾಗಿದ್ದರು. ಆದರೆ ಕಾಂಗ್ರೆಸ್ ಶಾಸಕ ಗಣೇಶ್ ಹುಕ್ಕೇರಿ ಮಾತ್ರ ತಂದೆ ಆಶೀರ್ವಾದದಿಂದ ಆಯ್ಕೆಯಾಗಿದ್ದಾರೆ. ನಿಪ್ಪಾಣಿ ಹಾಲ್ಸಿದ್ದ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾಗಿದ್ದರು ಕೂಡ ಇವ್ರ ಕ್ಷೇತ್ರದಲ್ಲಿ ಫ್ಯಾಕ್ಟ್ರಿ ಇಲ್ಲದು, ವೋಟರ್ಸ್ ಬರೋದಿಲ್ಲ. ತಂದೆಯ ಅಭಿವೃದ್ಧಿ ಕೆಲಸಗಳಿಗೆ ಈತನಿಗೆ ಶ್ರೀರಕ್ಷೆ ಆಗಿಬಿಟ್ರು. ಪ್ರಭಾಕರ್ ಕೋರೆ ಎಂ ಪಿ ಆಗಿದ್ದು ಇದೇ ಸಕ್ಕರೆ ಕಾರ್ಖಾನೆ ತೋರಿಸಿ ಈಗ ಏಕೈಕ ಮಗನಿಗೆ ರಾಯಬಾಗ್ ಹತ್ರ ಖಾಸಗಿ ಶಿವಶಕ್ತಿ ಕಾರ್ಖಾನೆ ಪ್ರಾರಂಭಿಸಿದ್ದಾರೆ. ಈತನು ಕೂಡ ಮುಂದೊಂದು ದಿನ ಚಿಕ್ಕೋಡಿ ಶಾಸಕನಾಗಿ ಆಯ್ಕೆ ಆಗ್ತಾನೆ. ಮೂರು ಸಕ್ಕರೆ ಕಾರ್ಖಾನೆ ರೈತರೇ ಅಮಿತ್ ಹುಚ್ಚನನ್ನ ಆಯ್ಕೆ ಆಗುವಂತ ನೋಡ್ಕೊತಾರೆ. ನೋಡ್ತಾ ಇರಿ ನೀವು. ಕಾಗವಾಡದಲ್ಲಿ ಸಿರುಗುಪ್ಪಿ ಶುಗರ್ಸ್ ಲಿಮಿಟೆಡ್ ಆರಂಭಿಸಿ ಮಾಜಿ ಶಾಸಕ ಏನು ಕಂಜೂಸ್ ಗಿರಾಕಿ ಅಂತ ಏನು ಕರೀತಾರೆ, ಕಲ್ಲಪ್ಪನ ಮಗನವರು ಕೂಡ ಶಾಸಕರಾಗಿದ್ದಾರೆ. ಆಗ ಸದಲ ಕ್ಷೇತ್ರದಿಂದ ರಾಮಕೃಷ್ಣ ಹೆಗಡೆ ಅವರ ಆಶೀರ್ವಾದದಿಂದ ಪ್ರಭಾಕರ್ ಕೋರೆಯನ್ನು ಸೋಲಿಸಿ ಇವು ಪ್ರಥಮ ಬಾರಿ ಜನತಾ ಪಕ್ಷದಿಂದ ಆಯ್ಕೆಯಾಗಿದ್ದರು. ಈಗ ಚಿಕ್ಕೋಡಿ ಜಿಲ್ಲಾ ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವರಿಗೆ ಮಾತ್ರ ರೈತರ ಆಶೀರ್ವಾದ ಆವಾಗಿರಲಿಲ್ಲ, ರಾಮಕೃಷ್ಣ ಹೆಗಡೆ ಅವರ ಆಶೀರ್ವಾದ ಇತ್ತು. ಈಗಿನಂತೆ ಆಗ ಶುಗರ್ ಲಾಬಿ ಇರಲಿಲ್ಲ. ಹಾಲಿ ಎಮ್ ಎಲ್ ಸಿ ರಾಯಬಾಗದ ವಿವೇಕರಾವ್ ಪಾಟೀಲ್ ಕೂಡ ಸಕ್ಕರೆ ಕಾರ್ಖಾನೆ ಬೆಂಬಲದಿಂದಲೇ ಆಯ್ಕೆಯಾದ್ರಂತ ಹೇಳಾಗ್ತದೆ. ಆದರೆ ಇದು ಸುಳ್ಳುದು. ಇವರು ಎಮ್ ಎಲ್ ಸಿ ಆಗಬೇಕಾದ್ರೆ ಹಣಬಲ ಮತ್ತು ತೋಳಬಲದಿಂದಾಗಿದ್ದಾರೆ, ಗಣಿಧನಗಳ ಆಶೀರ್ವಾದದಿಂದಾಗಿದ್ದಾರೆ, ಜಾರಕಿಹೊಳಿಗಳ ಒಳ ಒಪ್ಪಂದ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಸಾಧುನವರ ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿ ಸೋಲಿಸಿದ್ರು, ಸತೀಶ್ ಜಾರಕಿಹೊಳಿ ಅವರು ಸೋಲಿಸಿದ್ರು. ಏಳ್ನೂರು ಕೋಟಿ ನುಂಗಿ ಈಗ ಸಿ ಡಿಯಲ್ಲಿ ಸಿಕ್ಕಿಕೊಂಡ್ರು ಮಾಜಿ ಮಂತ್ರಿ ರಮೇಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಕೂಡ ಆಯ್ಕೆಯಾಗಿದ್ದು ಹಣಕಾಸು ಮತ್ತು ತೋಳ್ಬಲದಿಂದಲೇ. ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಪ್ರೈವೇಟ್ ಹೀರಾನಂದಿಯಲ್ಲಿ ಏನು ತೆಗೆದಾರ ಅಲ್ಲಿ ಪ್ರಾರಂಭಿಸಿ ಏಳ್ನೂರು ಕೋಟಿ ಗುಳು ಮಾಡಿ ಲೂಟಿ ಮಾಡಿ ಶಾಸಕರಾಗಿದ್ದಾರೆ. ಕೊಳವೆಯಲ್ಲಿ ಇವ್ರದ್ದು ಇನ್ನೊಂದು ಸಕ್ಕರೆ ಫ್ಯಾಕ್ಟ್ರಿ ಇದೆ. ಈಗ ಈತ ಮಾಜಿ ಮಂತ್ರಿ ಹಿಂಗು ತಿಂದ ಮಂಗನಂತಾಗಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಸತೀಶ್ ಜಾರಕಿಹೊಳಿ ಎರಡು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು, ಬೆಳಗಾವಿ ಶುಗರ್ಸ್ ಮತ್ತು ಸತೀಶ್ ಶುಗರ್ಸ್. ಇವರು ಕೂಡ ರೈತರ ಆಶೀರ್ವಾದ ಒಮ್ಮೆ ಆಯ್ಕೆಯಾಗಿದ್ರೆ ಇನ್ನೊಮ್ಮೆ ಎಮ್ ಎಸ್ ಬೆಂಬಲದಿಂದ ಆಯ್ಕೆಯಾಗಿದ್ದಾರೆ. ಆಗ ಎಮ್ ಎಸ್ ಅಭ್ಯರ್ಥಿ ಯಲ್ಲಪ್ಪ ಕೊಳ್ಳೇಕರನ್ನು ಸೋಲಿಸಿದ್ರು, ಸತೀಶ್ ಗೆದ್ದಿದ್ರು ಮತ್ತು ಇನ್ನೊಮ್ಮೆ ಹಣ ಕೊಟ್ಟು ಎಮ್ ಎಲ್ ಸಿನೂ ಆಗಿದ್ರು. ಇನ್ನೊಂದು ಮಾತು, ಘಟಪ್ರಭಾದಲ್ಲಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಎಲ್ಲ ರೈತರು ಬಾಲಚಂದ್ರ ಜಾರಕಿಹೊಳಿನ ಅಲ್ಲಿ ಆಯ್ಕೆ ಮಾಡಿದ್ದಾರೆ. ಮಹಾದೇವಪ್ಪ ಯಾದವಾಡನ ಕೂಡ ಶುಗರ್ ಲಾಬಿಯ ಕೈ ಹಿಡಿದಿದೆ, ಶಾಸಕರಾಗುವಂತೆ ಮಾಡಿದೆ. ಅಲ್ಲಿನ ಸಕ್ಕರೆ ಫ್ಯಾಕ್ಟ್ರಿ ಏನು ದಿವಾಳಿ ಆಗಿದೆ ಅದನ್ನು ರೈತರೇ ಅವ್ರನ್ನ ಇವ್ರನ್ನ ಆಯ್ಕೆ ಮಾಡಿದ್ದಾರೆ. ರಮೇಶ್ ಕತ್ತಿ, ಉಮೇಶ್ ಕತ್ತಿ, ಸಂಕೇಶ್ವರ ಹೀರಾ ಸಕ್ಕರೆ ಫ್ಯಾಕ್ಟ್ರಿ ರೈತರ ಹೋರಾಟ ಹೋಟದಿಂದಲೇ ಆಯ್ಕೆಯಾಗಿದ್ದಾರೆ ಅವರು. ಈಗ ಇದನ್ನು ಸಿಪ್ಪೆ ಮಾಡಿ ತಂದೆಯ ಹೆಸರಿನಲ್ಲಿರೋ ವಿಶ್ವನಾಥ್ ಶುಗರ್ಸ್ಗೆ ಅಲ್ಲಿ ರಸ ಮಾಡಿ ಕುಡಿತಾ ಇದ್ದಾರೆ. ಹೀರಾದಲ್ಲಿ ಕಸಬರಿಗೆ ಮಾಡಿದಂಥ ಸುದ್ದಿ ಸತ್ತಿದೆ. ಕಳ್ಳರವರು ಬೆಳಗಾವಿಯಲ್ಲಿ ಸಾವಿರ ಕೋಟಿ ಆಸ್ತಿ ಮಾಡಿದ್ದಾರೆ, ರೈತರ ಆಸ್ತಿ ಅದು. ಇನ್ನು ಎ ಬಿ ಪಾಟೀಲ್ ಬಗ್ಗೆ ಹೇಳೋದಾದರೆ ಇವರು ಕೂಡ ಹಿರಾದಿಂದಲೇ ಶಾಸಕರಾಗಿದ್ದರು. ತಂದೆ ದಿವಂಗತ ಬಸಗೌಡರ ಆಶೀರ್ವಾದದಿಂದ ಮಂತ್ರಿನೂ ಆಗಿದ್ದರು. ಬೆಳಗಾವಿ ಗ್ರಾಮೀಣ ಶಾಸಕಿ ಈಗ ಹರ್ಷ ಶುಗರ್ಸ್ ಪ್ರೈವೇಟ್ ಲಿಮಿಟೆಡ್ ಸಕ್ಕರೆ ಫ್ಯಾಕ್ಟ್ರಿ ಹೊಸದಾಗಿ ಸೌಂದತ್ತಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈ ಶಾಸಕಿ ಆಯ್ಕೆಯಾಗಿದ್ದು ನಾನು ನಿಮ್ಮ ಮನೆ ಮಗಳಂತೇಳಿ ಎಲ್ಲ ಜನರ ಆಶೀರ್ವಾದ ಇವರು ಆಯ್ಕೆಯಾಗಿದ್ದಾರೆ. ಇಲ್ಲಿನ ಮಾರ್ಕಂಡೆ ಸಕ್ಕರೆ ಕಾರ್ಖಾನೆ ಏನು ನಿರ್ದೇಶಕರದಾರ ಅವರು ಇವ್ರು ಇವ್ರನ್ನ ಮುಂದೆ ನಿಲ್ಲಿಸಿ ಆರಿಸಿ ಮಾಡಿದ್ದಾರೆ. ಕಪ್ತಿ ಬಳಿ ಇರೋ ಈ ಕಾರ್ಖಾನೆ ದೇವೇಗೌಡರ ಆಶೀರ್ವಾದದಿಂದ ರಾಂಬಾ ಪೋದ್ದಾರ ಪರಿಶ್ರಮದಿಂದ ಸ್ಥಾಪನೆ ಆಗಿದೆ. ಕಳೆದ ವರ್ಷ ಸಕ್ಕರೆ ಬೀಳಕ್ಕೆ ಪ್ರಾರಂಭ ಆಗಿದೆ. ಚೇರ್ಮನ್ ಅವಿನಾಶ್ ಪೋದ್ದಾರ ಕನಸು ನನಸಾಗಿದೆ. ಆದರೆ ಶಾಸಕನಾಗುವಂಥ ಕನಸು ಇನ್ನೂ ನನಸಾಗಿಲ್ಲ.
ಇಲ್ಲಿನ ರೈತರು ಲಕ್ಷ್ಮಿ ಅವರ ಆಯ್ಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹಾಗೆ ಹೇಮಂತ್ ನಿಂಬಾಳ್ಕರ್ ಪೊಲೀಸ್ ಅಧಿಕಾರಿ ಹೆಂಡತಿ ಅಂಜಲಿ ನಿಂಬಾಳ್ಕರ್ ಕೂಡ ಒಂದು ಸಕ್ಕರೆ ಕಾರ್ಖಾನೆ ಹೊಂದಿದ್ದಾರೆ. ಮರಾಠಿಗರನ್ನ ಅಲ್ಲಿ ಆಯ್ಕೆ ಮಾಡಿದ್ದಾರೆ ಖಾನಾಪುರದಲ್ಲಿ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ರೈತರ ಬೆಂಬಲದಿಂದ ಮತ್ತು ರೈತ ಸಂಘಟನೆ ಬಲದಿಂದ ಬೆಂಬಲದಿಂದ ಬಾಬಾಗೌಡರು ಶಾಸಕರಾಗಿದ್ದರು. ಎರಡು ಕಡೆ ಆರಿಸಿ ಬಂದಿದ್ರು ಅವರು. ಒಮ್ಮೆ ಎಂ ಪಿನೂ ಆಗಿದ್ದಾರೆ, ಮಂತ್ರಿನೂ ಆಗಿದ್ರು. ಬಾಬಾಗೌಡರು ಎರಡು ಕಡೆ ಆಯ್ಕೆಯಾಗಿ ಇನ್ನೊಂದನ್ನು ನಂಜುನಪ್ಪ ಅವ್ರಿಗೆ ಬಿಟ್ಟುಕೊಟ್ಟಿದ್ರು. ಹಿರೇಬಾಗೇವಾಡಿ ಕ್ಷೇತ್ರದಿಂದ ಮತ್ತು ಬೆಳಗಾವಿ ಧಾರವಾಡ ಗ್ರಾಮೀಣ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ಈಗ ಎಂ ಕೆ ಹುಬ್ಬಳ್ಳಿ ಶುಗರ್ ಫ್ಯಾಕ್ಟರಿಯಲ್ಲಿ ನಾಸಿರ್ ಬಾಗವಾನ್ ಚೇರ್ಮನ್ ಆಗಿದ್ದಾರೆ. ಇವರದ್ದು ಒಂದು ಖಾನಾಪುರದ ಸಕ್ಕರೆ ಕಾರ್ಖಾನೆ ಇದೆ. ಶಾಕ ಶಾಸಕರಾಗುವಂಥ ಕನಸು ಕನ್ ಕಂಡಿದ್ದಾರೆ. ಕಿತ್ತೂರಲ್ಲಿ ನೋಡ್ಬೇಕು ಏನು ಮಾಡ್ತಾರೆ ಅವರು. ಚಿಕ್ಕೋಡಿ ಬಳಿ ಓಂ ಶುಗರ್ಸ್ನಿಂದ ಮತ್ತು ಖಾನಾಪುರದಲ್ಲಿ ಭಾಗ್ಯಲಕ್ಷ್ಮಿ ಲೈಲಾ ಎಸ್ ಎಸ್ ಕೆ ಲಿಮಿಟೆಡ್ನಲ್ಲಿ ಯಾರೂ ಇನ್ನುವರೆಗೆ ಶಾಸಕರಾಗಿಲ್ಲ. ಒಟ್ಟು ಹನ್ನೊಂದು ಸಕ್ಕರೆ ಫ್ಯಾಕ್ಟರಿ ಮಾಲೀಕರ ಬೆಳಗಾವಿ ಕ್ಯಾಂಪ್ ನಿವಾಸಿ ವಿದ್ಯಾ ಮುರ್ಕಂಬಿ ಅವರು ಇಂದಿಗೂ ರಾಜಕೀಯದಿಂದ ದೂರಿದ್ದಾರೆ. ಇಲ್ಲ ಎಂದು ಮಂತ್ರಿನೂ ಆಗ್ತಿದ್ರು, ಶಾಸಕರೂ ಆಗ್ತಿದ್ರು. ಉಗಾರ್ ಶುಗರ್ಸಿಂದ ರಾಜೀವ್ ಆಯ್ಕೆ ಇದ್ರು. ಇವರಿಗೂ ಅಲ್ಲಿನ ರೈತರೇ ಅವ್ರು ಶಾಸಕರಾಗುವಂತೆ ನೋಡಿಕೊಂಡ್ರು. ಈಗ ಕಾಂಗ್ರೆಸ್ನಲ್ಲಿದ್ದಾರೆ. ಬಿ ಜೆ ಪಿ ಬಿಟ್ಟು ಬಂದ ನಂತರ ಇವರು ಸೋಲಾಗಿದೆ. ಆದರೆ ಪ್ರಕಾಶ್ ಹುಕ್ಕೇರಿ ಎಂ ಪಿ ಆಗಲು ಮಾತ್ರ ವೆಂಕಟೇಶ್ವರ ಪ್ರೈವೇಟ್ ಏನು ಪವರ್ ಪ್ರಾಜೆಕ್ಟ್ ಏನಿದೆ ಬೆಡ್ಕಾಳದಲ್ಲಿ ಅವರು ಕಾರಣರು, ಚೇರ್ಮನ್ರು. ಅಂದು ಎಲ್ಲ ಇಲ್ಲಿನ ಕಬ್ಬು ಬೆಳೆಗಾರರು ಪ್ರಕಾಶ್ ಹುಕ್ಕೇರಿಗೇನೆ ಜೈ ಜೈ ಅಂದ್ಬಿಟ್ರು. ನಿಪ್ಪಾಣಿ ಹಾಲ್ಸಿದ್ನಾಥ್ ಸಕ್ಕರೆ ಫ್ಯಾಕ್ಟ್ರಿ ಕಬ್ಬು ಬೆಳೆಗಾರರು ಅವರು ಕೂಡ ಇವರು ಬೆಂಬಲಕ್ಕೆ ನಿಂತರು. ಈ ವರ್ಷ ಸಂಗಮ್ ಸಕ್ಕರೆ ಕಾರ್ಖಾನೆ ಏನು ಹಿಡ್ಕಲ್ ಡ್ಯಾಮ್ದಲ್ಲಿ ಪ್ರಾರಂಭ ಆದ್ರೆ ಮಾತ್ರ ಖಂಡಿತ ಇನ್ನೊಮ್ಮೆ ಶಶಿಕಾಂತ್ ನಾಯ್ಕ ಮತ್ತೆ ಶಾಸಕರಾಗ್ತಾರೆ. ಈ ಸಕ್ಕರೆ ಕಾರ್ಖಾನೆಯಿಂದಲೇ ಬಸವರಾಜ್ ಮಟ್ಗಾರ್ ರಾಜಕೀಯಕ್ಕೆ ಬಂದವರು. ಕಾಂಗ್ರೆಸ್ಸಿಂದ ಶಶಿಕಾಂತ್ ನಾಯ್ಕ ಇಪ್ಪತ್ತು ಇಪ್ಪತ್ತ್ಮೂರು ಮತ್ತೆ ನಿಂತರೆ ಕತ್ತಿ ವಿರುದ್ಧ ಇವ್ರು ಗ್ಯಾರಂಟಿನ. ಆದ್ರೆ ಕಾಂಗ್ರೆಸ್ಗೆ ಮಾತ್ರ ಇವ್ರು ಬರಬೇಕು. ಒಟ್ಟು ಬೆಳಗಾವಿ ಜಿಲ್ಲೆಯಲ್ಲಿ ಒಂಬತ್ತು ಸಹಕಾರಿ ಸೆಕ್ಟರ್ನಲ್ಲಿ ಸಕ್ಕರೆ ಕಾರ್ಖಾನೆಗಳಿವೆ. ಉಳಿದ ಹದಿನೈದು ಕಾರ್ಖಾನೆಗಳು ಖಾಸಗಿ ಮಾಲೀಕತ್ವವನ್ನು ಹೊಂದಿವೆ. ಒಟ್ಟು ನಾಲ್ಕು ಸಕ್ಕರೆ ಕಾರ್ಖಾನೆಗಳು ಈಗ ಲೀಸ್ ಮೇಲಿವೆ. ರಾಜಕಾರಣಿಗಳು ಕೊಳ್ಳೆ ಹೊಡೆದಿಂದಲೇ ಲೀಸ್ ಮೇಲೆ ಇವನ್ನ ಕೊಡಲಾಗಿದೆ. ರೈತರಿಗೆ ಮೋಸ ಆಯ್ತಿಲ್ಲಿ. ಕಾರ್ಖಾನೆ ಕಬ್ಬು ಕಳಿಸಿದವರು ಇಲ್ಲಿ ಬಡವರಾಗಿ ಇಂದಿಗೂ ಇದ್ದಾರೆ. ಇದರ ಲಾಭ ಸಿಕ್ಕಿದ್ದು ಮಾತ್ರ ಆಯ್ಕೆಯಾಗಿರುವ ಶಾಸಕರಂತ ಹೇಳ್ಬೋದು. ಕೆಲವು ಎಮ್ ಡಿಗಳು ಕೂಡ ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ನಾವೇನು ಈ ಸಕ್ಕರೆ ನಡೆಸುವಂತೆ ಏನು ಕೇಳ್ಕೋದೆ ಅಂತಂದರೆ, ನಡೆಸೋರಿಗೆ ಈಗ ಗೊಬ್ಬರ ಬೆಲೆ ಹೆಚ್ಚಾಗಿದೆ, ಔಷಧ ಬೆಲೆ ಹೆಚ್ಚಾಗಿದೆ. ನೀವು ರೈತರನ್ನು ಮರಿಬಾರದು. ಎಲ್ಲರೂ ಎರಡು ಸಾವಿರ ಏಳ್ನೂರ ಐವತ್ತು ರೂಪಾಯಿ ಎಫ್ ಆರ್ ಪಿ ರೇಟ್ ನೀವು ಕೊಡಲೇಬೇಕು. ಸರ್ಕಾರ ಘೋಷಣೆ ಮಾಡಿದಂಥ ಬೆಂಬಲ ಬೆಲೆ ನೀವು ಕೊಡಲೇಬೇಕು. ನಮ್ಮನ್ನು ಯಾರು ಆಯ್ಕೆ ಮಾಡಿದಾರೋ ಅಂತ ಒಮ್ಮೆ ಹಿಂದಿರುಗಿ ನೀವು ನೋಡಲೇಬೇಕಾಗಿದೆ. ಎಸ್ ಸಿ ಮಾಳಿಗೆಯವರು ಬಾಳೆಕುಂದ್ರಿ ಸ್ಪಿನ್ನಿಂಗ್ ಮಿಲ್ ನಡೆಸ್ಕೊಂಡು ಹೋಗಿದ್ರೆ ಇಂದಿಗೂ ಗ್ರಾಮೀಣ ಶಾಸಕರಾಗ್ತಿದ್ರು. ಹ್ಯಾಟ್ರಿಕ್ ಶಾಸಕ ಶಾಮರಾವ್ ಘಾಟ್ಗೆ ಅವರು ರಾಯಬಾಗ್ ಕ್ಷೇತ್ರ ಬಿಟ್ಟು ಕುಡಚಿ ಕ್ಷೇತ್ರಕ್ಕೆ ಆಯ್ಕೆ ಮಾಡ್ಕೊಳ್ದೇ ಇದ್ರೆ ಇವರೇ ಅಲ್ಲಿ ರಾಯಬಾಗ್ ಶಾಸಕರಾಗ್ತಿದ್ರು. ಜನಪ್ರಿಯ ಶಾಸಕರು ಅಂತ ಇವ್ರ ಹೆಸರು ಮಾಡಿದ್ದಾರೆ. ಮತ್ತು ಎ ಬಿ ಪಾಟೀಲ್ ಗುಂಪು ಸಂಕೇಶ್ವರ ಹಿರಾ ಸಕ್ಕರೆ ಕಾರ್ಖಾನೆಯಲ್ಲಿ ಕತ್ತಿ ಗುಂಪಿನ ಸೋಲು ಅನುಭವಿಸ್ತಾ ಇದ್ದಾರೆ.
ಇವರೇ ಶಾಸಕ ಮಂತ್ರಿನೂ ಇಂದಿಗೂ ಇರ್ತಿದ್ರು. ರೈತರು ಇಂದಿಗೂ ಸಂಕೇಶ್ವರ ಕ್ಷೇತ್ರದಲ್ಲಿ ಎ ಬಿ ಪಾಟೀಲ್ ಬೇಕಂತಾರೆ. ಆದರೆ ಎ ಬಿ ಪಾಟೀಲರು ರೈತರ ಸಂಪರ್ಕದಲ್ಲಿ ಇಲ್ಲ, ಚುನಾವಣೆ ಬಂದಾಗ ಹಾಜರಾಗ್ತಾರೆ. ಬೈಲಹೊಂಗಲ್ ಶಾಸಕ ಮಹಾಂತೇಶ್ ಕೌಜಲಗಿ ಕೂಡ ಆಯ್ಕೆಗಿದ್ದು ರೈತರ ಬೆಂಬಲದಿಂದಲೇ. ತಂದೆ ಮಾಡಿದ ಅಭಿವೃದ್ಧಿ ಕೆಲಸದಿಂದ ಅಶೋಕ್ ಪಟ್ಟಣ್ ಕೂಡ ರಾಮದುರ್ಗದಲ್ಲಿ ಸಕ್ಕರೆ ಕಾರ್ಖಾನೆ ರೈತರನ್ನೇ ಆಯ್ಕೆ ಮಾಡಿದರು. ಡಾಕ್ಟರ್ ವಿಶ್ವನಾಥ್ ಪಟ್ಟರು ಮತ್ತು ಮೆಟಗುಡ್ ಅವರು ಇಲ್ಲೇನು ಸೋಮೇಶ್ವರ ಸಕ್ಕರೆ ಸಕ್ಕರೆ ಕಾರ್ಖಾನೆ ನಿರ್ದೇಶಕರ ಮತ್ತು ರೈತರ ಬೆಂಬಲದಿಂದ ಆಯ್ಕೆಗಿದ್ದಾರೆ. ಖರೆ ಅಂತ ಹೇಳಬೇಕಾದ್ರೆ ಬಸವರಾಜ್ ಬಾಳೆಕುಂದ್ರೆ ಅವರ ಆಯ್ಕೆ ಆಗಬೇಕಾಗಿತ್ತು. ಯಾಕಂದರೆ ಇವರ ಇವರ ತಂದೆಯವರ ಸ್ಥಾಪನೆ ಮಾಡಿದ್ದಾರೆ. ಇವರು ಹದಿನೈದು ವರ್ಷ ಚೇರ್ಮನ್ ಇದ್ದರು. ನಾವಿಂದು ಈ ಎಲ್ಲ ರಾಜಕಾರಣ ಮುಖಂಡರಿಗೆ ಆಗ್ರಹಪಡಿಸಂದರೆ ರೈತರ ಕಬ್ಬಿಗೆ ಸರ್ಕಾರ ನಿಗದಿಪಡಿಸಿದಂಥ ಬೆಲೆಯನ್ನು ನೀವು ಕಬ್ಬು ಕಳಿಸಿ ಹದಿನಾಲ್ಕು ದಿವಸ ಒಳಗಾಗಿ ಕೊಡಬೇಕು. ಇವರನ್ನು ಫ್ಯಾಕ್ಟ್ರಿಗೆ ಬಂದಾಗ ಗೌರವದಿಂದ ನೋಡ್ಕೊಳ್ಬೇಕು. ಇನ್ನೊಂದು ಮಾತು ನಾವು ಎಲ್ಲ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿಗೆ ನಾವು ಹೇಳಲೇಬೇಕಾಗಿದೆ. ನೀವು ಕಬ್ಬು ಕಳಿಸಿದ ಹದಿನಾಲ್ಕು ದಿವಸ ಒಳಗಾಗಿ ನೀವು ಆ ಬಿಲ್ಲನ್ನು ಕೊಡಲೇಬೇಕು. ಮತ್ತು ಎಮ್ ಕೆ ಹುಬ್ಬಳ್ಳಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಯಾಸಿರ್ ಬಾಗವಾನ್ ನೀವು ಏನು ಹೇಳಿದ್ರಿ ಚುನಾವಣೆಯಲ್ಲಿ, ನಾನು ಆಸ್ತಿ ಮಾರಿ ಸಹಿತ ನಾವು ಕೊಡ್ತೇವೆ ಅಂತ ಹೇಳಿದ್ರಿ. ಇನ್ನೂ ಬಿಲ್ಲನ್ನು ಮುಟ್ಟಿಲ್ಲ, ಮೂರು ತಿಂಗಳಾಯಿತು. ಎಲ್ಲ ಫ್ಯಾಕ್ಟ್ರಿ ಮಾಲೀಕರು ಇದನ್ನೇ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಚಾನಲ್ ರೈತರ ಪರವಾಗಿದೆ, ರೈತರ ಧ್ವನಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ಎಚ್ಚರಿಕೆ ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ರೈತರು ನಮ್ಮ ಚಾನಲ್ನ ಹೆಚ್ಚು ಹೆಚ್ಚಾಗಿ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ಇಂದಿನ ದಿನಮಾನಗಳಲ್ಲಿ ಒಂದು ವಿಡಿಯೋ ಮಾಡಲಿಕ್ಕೆ ಸಾಕಷ್ಟು ಖರ್ಚು ಬರ್ತದೆ. ಶೋಷಿತರ ಪರವಾಗಿ, ದಲಿತರ ಪರವಾಗಿ ಮತ್ತು ನೋವಿನ ಏನು ಸಂಕಟದಲ್ಲಿದ್ದಾರೆ ದುರ್ಬಲ ಧ್ವನಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮಗೆ ಸಹಕಾರ, ಸಹಾಯ ಸಹಕಾರ ನೀವು ನೀಡಲೇಬೇಕು. ಇದು ನಾವು ಕೇಳ್ಕೊತೇವೆ. ಹೆಚ್ಚೆಚ್ಚು ರೈತರಿಗೆ ಈ ವಿಡಿಯೋನ ಕಳಿಸಿ ಅವರು ಸಹಿತ ಜಾಗೃವಂತೆ ನೀವು ಮಾಡ್ಕೊಳ್ಬೇಕಾಗ್ತದೆ, ನೋಡ್ಕೊಳ್ಬೇಕಾಗ್ತದೆ. ನಮಗೆ ಸಹಕಾರ ಕೊಡುವವರು ಸಹಕಾರ ಕೊಡ್ಬೋದು. ನಾವೇನು ಕೇಳ್ತೇವೆ ಅಂತಂದರೆ ನಮ್ಮ sadanand bamane YouTube channel ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಲೇ ಕೇಳ್ಕೊತೇವೆ. ಇನ್ನಷ್ಟು ಗಟ್ಟಿ ಧ್ವನಿ ಆಗಲಿಕ್ಕೆ ತಮ್ಮ ಸಹಕಾರ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮಸ್ಕಾರ.